ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ ಬಿ ಎವರಿಗೆ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಆಡಳಿತ ಕನ್ನಡದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯನ್ನು ನೋಡುವ. ಸುತ್ತೋಲೆ. ಇವತ್ತು ಸುತ್ತೋಲೆ ಎಂದರೇನು, ಸುತ್ತೋಲೆಯ ಲಕ್ಷಣವನ್ನು ತಿಳ್ಕೊಳ್ಳುವ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ತುಂಬಾ ರಿಪೀಟ್ ಆಗಿರುವಂತಹ ಒಂದು ಪ್ರಶ್ನೆ ಅದು ಸುತ್ತೋಲೆ. ಈಗಾಗಲೇ ನಾವು ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿಯನ್ನು ಹಳೆಯ ವಿಡಿಯೋದಲ್ಲಿ ನೋಡಿದ್ದೇವೆ. ಆಡಳಿತ ಭಾಷೆಯಾಗಿ ಕನ್ನಡದ ಲಕ್ಷಣವನ್ನು ಕೂಡ ತಿಳ್ಕೊಂಡಿದ್ದೇವೆ. ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರ ಏನು ಎಂಬುದನ್ನು ಕೂಡ ತಿಳ್ಕೊಂಡಿದ್ದೇವೆ. ಇವತ್ತು ನಾವು ಸುತ್ತೋಲೆಯ ಬಗ್ಗೆ ತಿಳ್ಕೊಳ್ಳುವ. ಆಡಳಿತ ಕನ್ನಡದ ಭಾಗದಿಂದ ನಾನು ಈಗಾಗಲೇ ನಿಮಗೆ ಹೇಳಿದ್ದೇನೆ, ಆಡಳಿತ ಕನ್ನಡ ಭಾಗದಿಂದ ಸಂದರ್ಭ ಆಗಲಿ, ಸ್ವಾರಸ್ಯ, ಕಠಿಣ ಪದಾರ್ಥ ಏನೂ ಕೂಡ ಬರುವುದಿಲ್ಲ. ಇದರಲ್ಲಿ ಬರುವಂಥದ್ದು ಪ್ರಶ್ನ ಪ್ರಶ್ನೋತ್ತರಗಳನ್ನು ಬರೀಲಿಕ್ಕೆ ಮಾತ್ರ ಬರುವಂಥದ್ದು. ಆದ್ದರಿಂದ ಇದರಲ್ಲಿರುವಂತಹ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವು ಪ್ರಶ್ನೆಗಳನ್ನು ಕಲಿತರೆ ಸಾಕಾಗ್ತದೆ. ನಾವು ಇವತ್ತು ಸುತ್ತೋಲೆಯನ್ನು ನೋಡುವ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಅರ್ಜಿ ಎಂದರೇನು, ಅರ್ಜಿಯ ನಮೂನೆಗಳನ್ನು ತಿಳಿಸಿ ಅಥವಾ ಅರ್ಜಿಯ ಮಾದರಿಗಳನ್ನು ತಿಳಿಸಿ ಅಂತ ಹತ್ತು ಅಂಕಕ್ಕೆ ಬಂದಿದೆ. ಹಾಗೆಯೇ ಲೇಖನ ಚಿಹ್ನೆಗಳನ್ನು ಈಗಾಗಲೇ ತಿಳ್ಕೊಂಡಿದ್ದೇವೆ. ಇನ್ನು ಕೊನೆಯದಾಗಿ ಮತ್ತೊಂದು ಮುಖ್ಯವಾಗಿರುವಂಥದ್ದು ಕಂಪ್ಯೂಟರ್ನ ಒಂದು ಕೆಲವೊಂದು ಒಂದು ಯಾವುದೋ ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಅದನ್ನು ನಾವು ತಿಳ್ಕೊಳ್ಳುವ. ಇವತ್ತು ಸುತ್ತೋಲೆಯನ್ನು ನೋಡುವ. ಏನಿದು ಸುತ್ತೋಲೆ ಅಂದರೆ? ಸುತ್ತೋಲೆ ಅಂದರೂ ಕೂಡ ಒಂದು ಸರಕಾರಿ ಪತ್ರವೇ. ಸುತ್ತೋಲೆ ಕೂಡ ಒಂದು ಸರಕಾರಿ ಪತ್ರ. ಅದು ಒಂದು ಪತ್ರ ವ್ಯವಹಾರದ ಒಂದು ಪ್ರಕಾರವಾಗಿರುವಂಥದ್ದು. ಅಂದರೆ ಸುತ್ತ ಹಾಕುವಂಥ ಒಂದು ಸುತ್ತೋಲೆ, ಒಂದು ವಿಷಯವನ್ನು ಹಲವರಿಗೆ ತಲುಪಿಸಲಿಕ್ಕೆ. ಅಂದರೆ ಈಗ ಒಂದು ಯಾವುದಾದ್ರೂ ಒಂದು ವಿಷಯವನ್ನು, ಒಂದು ಸರಕಾರಕ್ಕೆ ಸಂಬಂಧಪಟ್ಟಂಥ ವಿಷಯ ಅಂತ ತಿಳ್ಕೊಳ್ಳುವ. ಆ ಒಂದು ವಿಷಯ ಒಂದು ಹತ್ತು ಜನರಿಗೆ ತಲುಪಬೇಕು ಅಥವಾ ಒಂದು ಹತ್ತು ಕಚೇರಿಗೆ ತಲುಪಬೇಕು ಅಂತ ತಿಳ್ಕೊಳ್ಳುವ. ಅವಾಗ ಏನು ಮಾಡ್ತೇವೆ, ಎಲ್ಲ ಕಚೇರಿಗೆ ಪ್ರತ್ಯೇಕ ಪತ್ ಪ್ರತ್ಯೇಕ ಪತ್ರಗಳನ್ನು ಬರೆಯುವಂಥದ್ದು, ಪ್ರತ್ಯೇಕ ಪ್ರತ್ಯೇಕವಾಗಿ ಬರೀಲಿಕ್ಕಿಲ್ಲ ಇಲ್ಲಿ. ಸುತ್ತೋಲೆ ಅಂದರೆ ಏನು, ಎಲ್ಲ ಕಚೇರಿಗೆ ಆ ಒಂದು ವಿಷಯ ನಮಗೆ ತಲುಪಬೇಕು. ಆವಾಗ ಏನು ಮಾಡ್ತೇವೆ ನಾವು, ಅದನ್ನು ಹಲವು ಪ್ರತಿಗಳನ್ನು ಮಾಡೋದು, ಅಂದರೆ ಜೆರಾಕ್ಸ್ ಮಾಡಿಸುವಂಥದ್ದು. ಒಂದು ಪತ್ರ ಬರೆಯುವುದು, ಒಂದು ಪತ್ರ ಬರೆದು ಅದನ್ನು ಆ ಹತ್ತು ಕಚೇರಿಗಾಗುವಷ್ಟು ಜೆರಾಕ್ಸನ್ನು ಮಾಡಿ ಪ್ರತಿಗಳನ್ನು ತಯಾರಿಸಿ ನಂತರ ಅದನ್ನು ಹಂಚುವಂಥದ್ದನ್ನು ಸುತ್ತೋಲೆ ಅಂತ ಹೇಳ್ತೇವೆ. ಈಗ ಉದಾಹರಣೆಗೆ ನಿಮಗೆ ಇನ್ನೂ ಅರ್ಥವಾಗುವ ರೀತಿಯಲ್ಲಿ ಹೇಳೋದಾದರೆ, ಈಗ ಇವಾಗ ನಾವು ನಮ್ಮ ಒಂದು ಜಾತ್ರೆ, ದೇವರ ಒಂದು ಏನು ಹೇಳ್ತೇವೆ, ದೇವರ ದೇವಸ್ಥಾನಗಳಲ್ಲಿ ಆಗುವಂಥ ಒಂದು ಜಾತ್ರೆ ಇರ್ಬೋದು, ಬ್ರಹ್ಮ ಕಲಶಗಳಿರ್ಬೋದು, ಇದರ ಒಂದು ಕಾಗದ ಪತ್ರಗಳನ್ನೆಲ್ಲ ನೋಡಿ ನಾವು ತುಂಬ ಪ್ರತಿಗಳನ್ನು ಮಾಡಿ ಊರಿಗೆಲ್ಲ ಹಂಚಿಕೊಂಡು ಹೋಗ್ತೇವಲ್ಲ, ಅದೇ ರೀತಿಯಾಗಿರುವಂಥದ್ದನ್ನು ಈ ಸುತ್ತೋಲೆ ಅಂತ ಹೇಳುವಂಥದ್ದು. ಅಂದರೆ ಸುತ್ತೋಲೆ ಅಂದರೆ ಒಂದೇ ವಿಷಯವನ್ನು ಹಲವರಿಗೆ ಅಥವಾ ಹಲವು ಇಲಾಖೆಗೆ ಅಥವಾ ಕಚೇರಿಗಳಿಗೆ ತಿಳಿಸಬೇಕಾದ ಒಂದು ಪತ್ರದ ಹಲವು ಪ್ರತಿಗಳನ್ನು ಮಾಡಿ ಏಕಕಾಲದಲ್ಲಿ ಅವರೆಲ್ಲರಿಗೂ ಕೂಡ ಕಳಿಸುವುದನ್ನು ಸುತ್ತೋಲೆ ಅಂತ ಹೇಳ್ಬೋದು. ಸುತ್ತೋಲೆ ಅಂತ ಕರೀತಾರೆ. ಇವಾಗ ನೀವು ಅದನ್ನು ಯೋಚನೆ ಮಾಡಿ, ಆಗ ನಿಮಗೆ ಸುಲಭದಲ್ಲಿ ಅರ್ಥ ಆಗ್ತದೆ. ಅಂದರೆ ಈಗ ಒಂದು ದೇವಸ್ಥಾನಗಳ ಜಾತ್ರೆಗಳನ್ನು ಅಥವಾ ಬ್ರಹ್ಮಕಲಶಗಳನ್ನು ಒಂದು ವಿಷಯವನ್ನು ಹಲವಾ ಒಂದು ಪ್ರತಿಯ ಒಂದು ಬರೆಯುವಂಥದ್ದು, ನಂತರ ಅದನ್ನು ಹಲವು ಪ್ರತಿಗಳಾಗಿ ಪ್ರಿಂಟ್ ಮಾಡಿ ನಂತರ ಎಲ್ಲರಿಗೂ ಕೂಡ ಕಳಿಸುವಂಥದ್ದು, ಏಕಕಾಲದಲ್ಲಿ ಕಳಿಸುವಂಥದ್ದು. ಅಂದರೆ ಎಲ್ಲರಿಗೂ ಕೂಡ ಅದನ್ನು ತಲುಪುವಂತೆ ಮಾಡುವಂಥದ್ದೇ ಸುತ್ತೋಲೆ. ಒಂದೇ ವಿಷಯವನ್ನು ಹಲವರಿಗೆ ಅಥವಾ ಇಲಾ ಹಲವು ಇಲಾಖೆಗಳಿಗೆ ಏಕಕಾಲದಲ್ಲಿ ಕಳಿಸುವಂತಹ ಒಂದು ಪತ್ರವನ್ನೇ ಸುತ್ತೋಲೆ ಅಂತ ಕರೆಯುವಂಥದ್ದು. ಇದನ್ನು ಪರಿಪತ್ರ ಎಂದೂ ಕರೆಯುತ್ತಾರೆ. ಸುತ್ತೋಲೆ ಎಂಬ ಶಬ್ದದ ಅರ್ಥವೇ ಸುತ್ತುವ ಓಲೆ ಅಥವಾ ಪತ್ರ, ಸುತ್ತು ಹಾಕುವಂತಹ ಓಲೆ ಅಥವಾ ಸುತ್ತು ಹಾಕುವಂತಹ ಪತ್ರ. ಸುತ್ತೋಲೆಯು ಸ್ಥೂಲವಾಗಿ ಜ್ಞಾಪನ ಪತ್ರದಂತೆ ಇರುವುದಾ ಇರುವುದಾದರೂ ಸುತ್ತೋಲೆಗೆ ಇರುವಷ್ಟು ವ್ಯಾಪಕತೆ ಜ್ಞಾಪಕಕ್ಕೆ ಇರುವುದಿಲ್ಲ. ಅದೊಂದು ಸರಕಾರಕ್ಕೆ ಸಂಬಂಧಪಟ್ಟಂಥ ವಿಷಯ ಇರ್ಬೋದು, ಕಚೇರಿಗೆ ಸಂಬಂಧಪಟ್ಟಂಥ ವಿಷಯ ವಿಷಯಗಳಿರ್ಬೋದು, ಯಾವುದೇ ಒಂದು ಕಲಾಪ, ತೀರ್ಮಾನಗಳು, ಆದೇಶಗಳು ಏಕಕಾಲದಲ್ಲಿ ಹಲವರ ಗಮನಕ್ಕೆ ತರಲಿಕ್ಕೆ ಇದನ್ನು ಬಳಸುವಂಥದ್ದು. ಈಗ ಒಂದು ಕಚೇರಿಯಲ್ಲಿ ನಾವು ಒಂದು ಸಭೆಯನ್ನು ಸೇರ್ತಾ ಇದ್ದೇವೆ, ಮೀಟಿಂಗನ್ನು ಮಾಡ್ತಾ ಇದ್ದಾರೆ ಅಂತಾದರೆ ನಾವು ಒಂದು ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಪತ್ರವನ್ನು ಬರೆದು ಅದನ್ನು ಪ್ರತಿಗಳನ್ನಾಗಿ ಪ್ರಿಂಟ್ ಮಾಡಿಸುವಂಥದ್ದು, ಜೆರಾಕ್ಸ್ ಮಾಡಿಸುವಂಥದ್ದು, ಅದನ್ನು ಅಷ್ಟು ಮಾಡಿ ಎಲ್ಲರಿಗೆ ಹಂಚುವಂಥದ್ದು. ಈ ರೀತಿಯಾಗಿ ಕಾರ್ಯಕ್ರಮ ಇದೆ, ಈ ರೀತಿಯಾಗಿ ಒಂದು ಸಭೆಯನ್ನು ಸೇರ್ತಾ ಇದ್ದೇವೆ ಅಂತ ಎಲ್ಲರಿಗೂ ಕೂಡ ವಿಷಯವನ್ನು ತಲುಪಿಸುವಂಥದ್ದು ಈ ಸುತ್ತೋಲೆಯಾಗಿರ್ತದೆ. ಇನ್ನು ಸುತ್ತೋಲೆಯ ಸ್ವರೂಪ ಲಕ್ಷಣಗಳೇನು, ಯಾವ ರೀತಿ ಅಂದರೆ ಸುತ್ತೋಲೆಯನ್ನು ಯಾವ ರೀತಿ ಬರಿಬೇಕು ಅಂತ ಹೇಳುವಂಥದ್ದು. ಈಗ ಇದರಲ್ಲಿ ನೋಡಿ, ಇದರಲ್ಲಿ ಮಾದರಿ ಇದೆ. ಯಾವ ರೀತಿ ಮಾದರಿ? ಸುತ್ತೋಲೆಯ ಮಾದರಿ ಅಂದರೆ ಸುತ್ತೋಲೆ ಎಂದರೇನು, ಸುತ್ತೋಲೆಯ ಮಾದರಿಯನ್ನು ಬರೆಯಿರಿ ಅಂತ ಹೇಳಿದಾಗ ನಾವು ಇದನ್ನು ಬರಿಬೇಕಾಗ್ತದೆ ಸ್ನೇಹಿತರೆ. ಇದರಲ್ಲಿರುವಂಥ ವಿಷಯ ನೀವು ಯಾವ ವಿಷಯವನ್ನು ಕೂಡ ತಗೊಳ್ಬೋದು. ಈಗ ಇಲ್ಲಿ ಏನಾಗಿದೆ ವಿಷಯ ಅಂದರೆ ಶಾಲಾ ವೇಳೆ ಬದಲಾವಣೆ ಬಗ್ಗೆ, ಅಂದರೆ ಶಾಲೆಯ ವೇಳೆಯನ್ನು ಬದಲಾಯಿಸಬೇಕು, ಯಾಕಂದರೆ ಮಕ್ಕಳಿಗೆ ಆ ಸಮಯದಲ್ಲಿ ಬಸ್ಸು ಸಿಗ್ತಾ ಇಲ್ಲ, ಆ ಕಾರಣಕ್ಕಾಗಿ ಸಾ ಶಾಲೆಯ ವೇಳೆಯನ್ನು ಬದಲಾಯಿಸಬೇಕು ಅಂತ ಹೇಳಿ ಅದ ಅದರ ಮುಖ್ಯ ಕಾರ್ಯನಿರ್ವಾಹಕರ ಅಧಿಕಾರಿಗಳ ಗಮನಕ್ಕೆ ತರುವಂಥದ್ದು. ಈ ರೀತಿಯಾಗಿಯೇ ಬರಿಬೇಕು. ಈಗ ಸುತ್ತೋಲೆಯ ಮಾದರಿಯನ್ನು ಬರೆಯಿರಿ ಅಂತ ಈ ರೀತಿಯ ಒಂದು ಕಾಗದ ಇದು ನೋಡಿ, ಇದೊಂದು ಸುತ್ತೋಲೆ. ಇದೇ ರೀತಿಯಲ್ಲಿ ಬರಿಬೇಕು ಸ್ನೇಹಿತರೆ. ಬಲ್ಗಡೆಯಲ್ಲಿ ಇದು ಬಲದ ಸೈಡ್ ಬಲದ ಸೈಡ್ ಮೊದಲಿಗೆ ಹೆಡ್ಡಿಂಗ್ ಏನು ಬರಿಬೇಕು? ಕರ್ನಾಟಕ ಸರಕಾರ ಅಂತ ಬರಿಬೇಕು. ಅದಾದ ನಂತರ ಇಲ್ಲಿ ವಿಳಾಸ ಬರೀಲಿಕ್ಕೆ ಪ್ರಾಥಮಿಕ ಶಾಲೆ ಯಾರು ಬರಿತಾ ಇರುವಂಥದ್ದು, ಯಾವ ಇಲಾಖೆ ಬರೆಯುವಂಥದ್ದು. ಈಗ ನಮ್ಮ ಶಾಲೆ ಬರೆಯುವಂಥದ್ದು ಅಂತಾದರೆ ಪ್ರೌಢಶಾಲೆ ಮಹಡಿ, ಇಲ್ಲಿ ಬೆಂಗಳೂರು, ದಿನಾಂಕ ಅಂತ ಬರೆಯುವಂಥದ್ದು. ಅದಾದ ಮೇಲೆ ಸುತ್ತೋಲೆ, ಇದು ಯಾವ ಪತ್ರ ಅಂತ ಬರೆಯುವಂಥದ್ದು. ನಂತರ ವಿಷಯ ಬರೆಯುವಂಥದ್ದು, ಶಾಲೆಯ ವೇಳೆ ಬದಲಾವಣೆಯ ಬಗ್ಗೆ ಅಂತ. ಅದಾದ ನಂತರ ಒಕ್ಕಣೆ. ಒಕ್ಕಣೆ ಅಂದರೆ ಅದರ ವಿಷಯ, ಏನೆಲ್ಲ ವಿಷಯ ಅಂದರೆ ಯಾಕೆ ಬದಲಾವಣೆಯನ್ನು ಮಾಡಬೇಕು ಅಂದರೆ ಶಾಲಾ ವೇಳೆಯನ್ನು ಬದಲಾವಣೆ ಮಾಡಬೇಕು, ಇದರಿಂದಾಗಿ ತುಂಬ ಜನಕ್ಕೆ ಸಹಾಯ ಆಗ್ತದೆ, ಇದರಿಂದ ಕಷ್ಟ ಆಗ್ತದೆ ಅಂತ ನೀವು ಯಾವುದೇ ವಿಷಯವನ್ನು ಬರಿಬೋದು. ಅಲ್ಲಿ ಪತ್ರ ಇದ್ದರೆ ಆಯಿತು, ಅಲ್ಲಿ ಆ ಒಳಗಿರುವಂಥ ವಿಷಯ ನೀವು ಹೇಗೆ ಬೇಕಾದರೂ ಬರಿಬೋದು. ದೊಡ್ಡದೇ ಬರಿಬೇಕು, ಚಿಕ್ಕದೇ ಬರಿಬೇಕು ಏನಿಲ್ಲ, ಒಂದು ಸ್ವಲ್ಪ ಬರೀರಿ ಅಷ್ಟೇ. ಅದಾದ ನಂತರ ಬಲದ ಸೈಡಲ್ಲಿ, ಇಲ್ಲಿ ಬಲದ ಸೈಡಲ್ಲಿ ಅಡ್ರೆಸ್ ವಿಳಾಸ ಬರ್ತಾರಲ್ಲ, ಅದೇ ರೀತಿಯಾಗಿ ಬಲದ ಸೈಡಲ್ಲಿ ಅವರ ಒಂದು ಸಹಿಯನ್ನು ಕೂಡ ಹಾಕಬೇಕು. ಕಾರ್ಯದರ್ಶಿ ಪ್ರಾಥಮಿಕ ಪ್ರೌಢಶಾಲೆಯ ಸಚಿವಾಲಯರ ಒಂದು ಸಹಿಯನ್ನು ಕೂಡ ಇಲ್ಲಿ ಹಾಕಬೇಕು. ಈ ರೀತಿಯಾಗಿ ಹಾಕಿದರೆ ಇದು ಸುತ್ತೋಲೆಯ ಮಾದರಿ. ಮಾದರಿ ಅಂದರೆ ಏನು? ನಾವು ಒಂದು ಪತ್ರವನ್ನು ತೋರಿಸುವಂಥದ್ದು, ಪತ್ರವನ್ನು ಬರೆಯುವಂಥದ್ದು. ಇದೇ ರೀತಿಯಾಗಿ ಬರೆದ್ರೆ ಆಯಿತು. ಇಲ್ಲಿ ನೀವು ಯಾವುದೇ ರೀತಿಯ ಬ ಹೇಳ್ಬೋದು, ಪ್ರಾಥಮಿಕ ಪ್ರೌಢಶಾಲೆ X X X Y Y Y Z Z Z ಅಂತ ಕೂಡ ಬರಿಬೋದು. ಮತ್ತು ಸುತ್ತೋಲೆ ಅಂತ ಬರಿಬೇಕು. ವಿಷಯ ಏನು ಕೂಡ ಬರಿಬೋದು, ಶಾಲೆಯ ವೇಳೆ ಬದಲಾವಣೆ ಅಥವಾ ಶಾಲೆಯ ಹೆಸರನ್ನು ಬದಲಾವಣೆ ಅಥವಾ ಇನ್ಯಾವುದೇ ಶಾಲೆಯ ಒಂದು ಪರೀಕ್ಷೆಯ ಒಂದು ದಿನಾಂಕದ ಬದಲಾವಣೆ, ಈ ರೀತಿಯಾಗಿ ಏನು ಕೂಡ ಬದಲಾವಣೆಯ ವಿಷಯವನ್ನು ಹಾಕ್ಬೋದು. ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ವಿವರಣೆಯನ್ನು ಬರೀ, ಆದಮೇಲೆ ಅವರ ಸಹಿಯನ್ನು ಹಾಕುವಂಥದ್ದು. ಈ ರೀತಿಯಾಗಿ ಮಾದರಿಯನ್ನು ನೀವು ಬರಿಬೇಕಾಗ್ತದೆ. ನೋಡಿ, ಅದರಲ್ಲಿ ಯಾವ ರೀತಿ ಬರಿಬೇಕು ಅದನ್ನು ಲಕ್ಷಣವೇ ಅದರೊಳಗೆ ಇಲ್ಲಿ ಯಾವ ರೀತಿ ಬರೀಲಿಕ್ಕೆ ಇರ್ತದೆ ಅದರ ವಿಷಯವೇ ಇಲ್ಲಿ ಲಕ್ಷಣದಲ್ಲಿ ಇರುವುದು, ಲಕ್ಷಣದಲ್ಲಿ ಬರೀಲಿಕ್ಕೆ ಇರುವಂಥದ್ದು. ನೋಡಿ, ಸುತ್ತೋಲೆಯು ಇನ್ನಿತರ ಸರಕಾರಿ ಪತ್ರಗಳಂತೆ ಸರಕಾರ ಇಲ್ಲವೇ ಕಚೇರಿಯ ಆಡಳಿತಾತ್ಮಕ ಕ್ರಮಗಳನ್ನು ಅಥವಾ ಆದೇಶಗಳನ್ನು ಪ್ರಕಟಿಸುವ ಪತ್ರ. ಈ ಪತ್ರದಲ್ಲಿರುವ ವಿಷಯ ಒಂದೇ ಆಗಿದ್ದು ಏಕಕಾಲದಲ್ಲಿ ಹಲವರನ್ನು ತಲುಪುವಂಥದ್ದು. ಮೊದಲಿಗೆ ಯಾವ ರೀತಿ ಬರಿಬೇಕು ಅಂದರೆ, ಸುತ್ತೋಲೆಗಳು ಇಬ್ಬರು ಇನ್ನೊಬ್ ಒಬ್ಬರು ಇನ್ನೊಬ್ಬರಿಗೆ ನೇರವಾಗಿ ಬರೆದ ಪತ್ರಗಳಂತಿರದೆ ಎಲ್ಲರಿಗೂ ಕೂಡ ಇರು ಇರುವಂತೆ ಇರಬೇಕದು. ಅಲ್ಲಿ ಮಾನ್ಯರೇ, ಗೌರವಾನ್ವಿತರೇ ಇತ್ಯಾದಿ ಸಂಬೋಧನೆಗಳು ನಿಮ್ಮ ನಂಬುಗೆಯ, ನಿಮ್ಮ ವಿಶ್ವಾಸದ ಒಂದು ವಾಕ್ಯ ಇರಬೇಕು. ಆಮೇಲೆ ಸುತ್ತೋಲೆಯು ಸರಕಾರಿ ಪತ್ರಗಳಂತೆ ನೇರವಾಗಿ, ಸರಳವಾಗಿ, ಖಚಿತವಾಗಿ, ಸಂಕ್ಷಿಪ್ತವಾಗಿ ಅರ್ಥವಾಗುವಂತೆ ರಚಿತವಾಗಿರಬೇಕು. ಸುತ್ತೋಲೆಯಲ್ಲಿ ನೀಡಲಾದ ಸೂಚನೆ, ಆದೇಶಗಳನ್ನು ಸಂಬಂಧಪಟ್ಟವರು ಪಾಲಿಸುವುದು ಅವರ ಬದ್ಧ ಕರ್ತವ್ಯವಾಗಿರ್ತದೆ. ಸುತ್ತೋಲೆಯ ಪ್ರತಿ ಪತ್ರದ ಮೇಲೂ ಸಂಬಂಧಪಟ್ಟ ಅಧಿಕಾರಿಯ ಸಹಿ ಮಾಡಲು ಪ್ರತಿ ಪತ್ರದಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿ ಸಹಿ ಹಾಕಲು ಸಾಧ್ಯವಿಲ್ಲ. ಆದ್ದರಿಂದ ಆತನ ಸಹಿಯನ್ನು ಮೊಹರನ್ನು ಅಚ್ಚೊತ್ತಿ ಕಳಿಸ್ಬೋದು. ಅಂದರೆ ಎಲ್ಲದಕ್ಕೂ ಅವರ ಸಹಿಯನ್ನು ಹಾಕಿಕೊಂಡು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲಲ್ಲ. ಅಂದರೆ ಈಗ ಒಂದು ಒಂದು ಹತ್ತು ಒಂದು ಇನ್ನೂರು ಕಚೇರಿಗೆ ಕಳಿಸಬೇಕು ಅಂತ ಇದ್ದರೆ ಅದನ್ನು ಅಷ್ಟು ಕೂಡ ಸಹಿ ಮಾಡಲಿಕ್ಕೆ ಆಗೋದಿಲ್ಲ. ಆಗ ಏನು ಮಾಡ್ತಾರೆ, ಮೊಹರನ್ನು ಅಚ್ಚನ್ನು ಹಾಕ್ತಾ ಹಾಕ್ತಾ ಅದನ್ನು ಈ ರೀತಿ ಸ್ಟ್ಯಾಂಪಿಗೆ ನಾವು ಒತ್ತೇವಲ್ಲ, ಅದೇ ರೀತಿ ಮೊಹರನ್ನು ಅಚ್ಚೊತ್ತಿ ಒತ್ತಿ ಹಾಕುವಂಥದ್ದು ಮಾಡಬೇಕು. ಇದು ಸುತ್ತೋಲೆಯ ಲಕ್ಷಣಗಳು. ಗೌರವಾನ್ವಿತರೆ ಅಂತ ಇರಬೇಕು. ಇಲ್ಲಿ ಇದು ಸರ ಪ್ರಾಥಮಿಕ ಶಾಲೆ ಪ್ರೌಢಶಾಲೆಯಿಂದ ಬರೆದಿರೋದ್ರಿಂದ ಈ ರೀತಿಯಾಗಿರುವಂಥದ್ದು. ಇನ್ನೂ ಕೆಲವೊಂದಿದೆ ನೋಡಿ. ನೋಡಿ ಇಲ್ಲಿ ಯಾವ ರೀತಿ ಇದೆ ಅಂತ ನೋಡ್ಕೊಳ್ಳಿ. ಇದು ಸುತ್ತೋಲೆ ಒಂದೊಂದು ರೀತಿಯಲ್ಲಿರ್ತದೆ. ಆದರೆ ನಾವು ಎಲ್ಲದಕ್ಕೂ ಕೂಡ ಇವರ ವಿಳಾಸ ಬಲದ ಸೈಡಲ್ಲಿರಬೇಕು, ಸಹಿ ಕೂಡ ಬಲದ ಸೈಡಲ್ಲಿರಬೇಕು, ಇಲ್ಲಿ ನಡುವಲ್ಲಿ ಸುತ್ತೋಲೆ ಅಂತ ಬರಿಬೇಕು, ಮೇಲೆ ಕರ್ನಾಟಕ ಸರ್ಕಾರ ಅಂತ ಬರಿಬೇಕು. ನೀವು ಇದನ್ನೊಂದು ನೋಡಿಕೊಂಡ್ರೆ ಸಾಕು ಸ್ನೇಹಿತರೆ. ನಾನು ಇದನ್ನೇ ನೋಡಿರುವಂಥದ್ದು. ಸುತ್ತೋಲೆಯ ಎಂದರೇನು, ಸುತ್ತೋಲೆ ಮಾದರಿಯನ್ನು ಬರೀರಿ ಅಂತ ಹೇಳಿ ನಾವು ಇದನ್ನು ಬರೆದ್ರೆ ಆಯಿತು. ತುಂಬಾ ಸುಲಭವಿರುವಂಥ ಒಂದು ಮಾದರಿ, ತುಂಬಾ ನೆನಪಲ್ಲಿರುವಂತಹ ಒಂದು ಮಾದರಿ. ಅದರಿಂದ ಇದನ್ನೇ ನೋಡ್ಕೊಳ್ಳಿ, ತುಂಬಾ ಸುಲಭ ಆಗ್ತದೆ. ಇಷ್ಟು ಬರಿಬೇಕು ಅಂತ ಇಲ್ಲ, ಒಂದು ಸ್ವಲ್ಪ ವಾಕ್ಯ ಬರೆದರೆ ಸಾಕು ಸ್ನೇಹಿತರೆ. ನಂತರ ಲಕ್ಷಣವನ್ನು ಸ್ವಲ್ಪ ನೋಡ್ಕೊಳ್ಳಿ. ಅಂದರೆ ಗೌರವಾನ್ವಿತ ಅಂತ ಬರಿಬೇಕು, ಸರಳವಾಗಿರಬೇಕು, ಸ್ಪಷ್ಟವಾಗಿರಬೇಕು, ಖಚಿತವಾಗಿರಬೇಕು. ಆಮೇಲೆ ಸಹಿ, ಪ್ರತಿ ಸಹಿಯಲ್ಲಿ ಸಹಿ ಹಾಕಲಿಕ್ಕೆ ಆಗುವುದಿಲ್ಲ, ಮೊಹರನ್ನು ಒತ್ ಒತ್ತುವಂಥದ್ದು. ಅದು ಒಬ್ಬರಿಗೆ ಬರೆಯುವಂಥ ಪತ್ರ ಅಲ್ಲ, ತುಂಬ ಜನರಿಗೆ ಕಳಿಸುವಂತಹ ಪತ್ರ, ಅದರಲ್ಲೇ ಇರುವಂಥದ್ದು. ಲಕ್ಷಣ ತುಂಬಾ ಸುಲಭ ಇದೆ, ಅರ್ಥ ಮಾಡಿಕೊಂಡ್ರೆ ಸುಲಭದಲ್ಲಿ ಬರಿಬಹುದಾಗಿದೆ. ಇದು ಸುತ್ತೋಲೆ ಮತ್ತು ಸುತ್ತೋಲೆಯ ಸ್ವರೂಪ ಲಕ್ಷಣ ಆಗಿದೆ. ಹಾಗೆ ಇದು ಸುತ್ತೋಲೆಯ ಮಾದರಿ. ಸುತ್ತೋಲೆಯ ಮಾದರಿ ಅಂತ ಹೇಳಿದ ಕೂಡ ಇದನ್ನು ಬರೀರಿ. ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಒಂದು ಪುಟದಷ್ಟು ಬರೀಲಿಕ್ಕೆ ಆಗ್ತದೆ ಇದನ್ನು ನಿಮಗೆ. ಆಮೇಲೆ ಸುತ್ತೋಲೆ ಏನೆಂದು ಬರೀರಿ, ಅದರ ಲಕ್ಷಣವನ್ನು ಕೂಡ ಸ್ವಲ್ಪ ಬರೀರಿ. ಇದಿಷ್ಟು ಸುತ್ತೋಲೆಗೆ ಆಯಿತು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.